ನಮಸ್ಕಾರ, ನಾನಿವತ್ತು ವಿಟಮಿನ್ ಸೊಪ್ಪಿನಿಂದ ತಂಬುಳಿ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೇನೆ. ಈ ಸೊಪ್ಪು ನೋಡಲಿಕ್ಕೆ ಕರಿಬೇವಿನ ಸೊಪ್ಪಿನಾಗಿರ್ತದೆ. ಇದನ್ನು ತಂದು ಬಿಡಿಸಿಕೊಳ್ಬೇಕು. ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇದು ನಮ್ಮ ದೇಹದ ಸ್ನಾಯುಗಳ ರಚನೆ ಮತ್ತು ಬೆಳವಣಿಗೆಗೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೆಚ್ಚು ಮಾಡ್ತದೆ. ಹೀಗೆ ಈ ಸೊಪ್ಪನ್ನು ಎಲ್ಲ ಬಿಡಿಸಿ ಆದ ನಂತರ ತೊಳೆದುಕೊಳ್ಬೇಕು. ಈ ಸೊಪ್ಪು ಮುಟ್ಟಿನ ಟೈಮಿನಲ್ಲಿ ಅಧಿಕ ರಕ್ತಸ್ರಾವ ಆಗ್ತಿದ್ರೆ ಈ ಸೊಪ್ಪಿನ ಸೇವನೆಯಿಂದ ರಕ್ತಸ್ರಾವ ಕಡಿಮೆ ಆಗ್ತದೆ. ಈಗ ಸ್ಟವ್ ಇಟ್ಟು ಎಣ್ಣೆ ಹಾಕಿ ಬಿಸಿಯಾದ ನಂತರ ಒಂದು ಸ್ಪೂನಷ್ಟು ಕಾಳು ಮೆಣಸು ಹಾಕಿ ಫ್ರೈ ಮಾಡಿಕೊಳ್ಬೇಕು. ಕಾಳು ಮೆಣಸು ಬಿಸಿಯಾದ ನಂತರ ಹೀಗೆ ಒಂದು ಸ್ಪೂನ್ನಷ್ಟು ಜೀರಿಗೆ ಹಾಗೂ 2 ಕಾಯಿ ಮೆಣಸು ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಳ್ಬೇಕು. ಈಗ ಸೊಪ್ಪು ಹಾಕಿ ಬಾಡಿಸಿಕೊಳ್ಬೇಕು. ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಸಂಧಿವಾತವನ್ನು ನಿಯಂತ್ರಿಸಲಿಕ್ಕೆ ಇದರ ಸೊಪ್ಪನ್ನು ಶಾಖ ಕೊಟ್ಟರೆ ಕಡಿಮೆಯಾಗ್ತದೆ. ಹಾಗೆಯೇ ಈ ಚಕ್ರಮುನಿ ಸೊಪ್ಪು ಅಥವಾ ವಿಟಮಿನ್ ಸೊಪ್ಪು ಬಾಯಲ್ಲಿ ಹಾಕಿಕೊಂಡು ಜಗ್ದರೆ ಹಲ್ಲು ನೋವು ಮತ್ತು ರಕ್ತಸ್ರಾವ ಆಗ್ತಿದ್ರೆ ಕೂಡಲೇ ನಿಲ್ತದೆ. ಚೆನ್ನಾಗಿ ಅದರ ಸ್ಮೆಲ್ ಹೋಗುವಷ್ಟು ಬಾಡಿಸಿಕೊಳ್ಬೇಕು. ತೆಂಗಿನಕಾಯಿ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿ ತೆಂಗಿನಕಾಯಿ ಹಾಕ್ಕೊಳ್ಬೇಕು. ಹಾಕಿ ಒಮ್ಮೆ ಮಗ್ಚಿಕೊಂಡು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಬೇಕು.
ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೇನೆ. ಮಜ್ಜಿಗೆ ಸೇರಿಸಿ ಮಗ್ಚಿಕೊಳ್ಬೇಕು. ನಂತರ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಟು ಮಗ್ಚಿಕೊಂಡ್ರೆ ಆಯಿತು. ಇನ್ನು ಸ್ವಲ್ಪ ತೆಳು ಬೇಕಿದ್ದರೆ ನೀರು ಹಾಕ್ಕೊಂಡ್ರೆ ಆಯಿತು, ಇಲ್ಲದ್ರೆ ಮಜ್ಜಿಗೆ ಸೇರಿಸಿಕೊಂಡ್ರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿಕೊಳ್ಬೇಕು. ಈಗ ವಿಟಮಿನ್ ಸೊಪ್ಪಿನ ತಂಬುಳಿ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಆರೋಗ್ಯಕರವಾದ ತಂಬುಳಿ ದೇಹಕ್ಕೂ ಒಳ್ಳೆಯದು. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.